ಹಲೋ, ಹಾಯ್, ನಮಸ್ಕಾರ. Welcome to Food Media. ನಾನು ಶರತ್ ಕುಮಾರ್. ಸ್ನೇಹಿತರೆ, ಇವಾಗ ಚಳಿಗಾಲ. ಚಳಿಗಾಲ ಅಂತಂದರೆ ನಮ್ಮ ದೇಹಕ್ಕೆ ಹಲವಾರು ಪೋಷಕಾಂಶಗಳ ಅಗತ್ಯ ಇದೆ. ಹಾಗಾಗಿ ನಾವೊಂದು ಹೆಲ್ತಿ ಆಗಿರುವಂತಹ ಕೆಲವೊಂದು ಜ್ಯೂಸ್ಗಳಾಗಲಿ ಅಥವಾ ರೆಸಿಪಿಗಳು ನಿಮ್ಗೆ ನಾವು ತೋರಿಸ್ತಾ ಇರ್ತೀವಿ. ಇವತ್ತಿನ ರೆಸಿಪಿ ಏನು ನೋಡಿ, ರೆಸಿಪಿ ಮಾಡಿ ಹೇಳಿದ್ದಾರೆ. ಎಂತಾಯ್ತು ರೆಸಿಪಿ?
Nellikai juice.
ಓಕೆ, ಇವತ್ತು ನಾವು ಮಾಡ್ತಿರುವಂಥದ್ದು Nellikai juice. ನೆಲ್ಲಿಕಾಯಲ್ಲಿ ವಿಟಮಿನ್ ಸಿ ಸಮೃದ್ಧವಾಗಿದ್ದು ಇದು ನಮ್ಮ ಆರೋಗ್ಯಕ್ಕೆ ಬಹಳಷ್ಟು ಬೆನಿಫಿಟ್ಗಳನ್ನು ನೀಡುತ್ತೆ. ಸಾಮಾನ್ಯವಾಗಿ ಆಯಾ ಸೀಸನಲ್ಲಿ ಕೆಲವೊಂದು ಹಣ್ಣು ಹಂಪಲು ಸಿಗುತ್ತೆ. ಅದರಲ್ಲಿ ಈ ಚಳಿಗಾಲದಲ್ಲಿ ಹೆಚ್ಚಾಗಿ ಸಿಗುವಂಥದ್ದು ಯಾವುದು? ವಿಟಮಿನ್ ಸಿ ಅಂಶ ಇರುವಂಥದ್ದು ಅಥವಾ ಹುಳಿಯ ಅಂಶವನ್ನು ಹೊಂದಿರುವಂತಹ ಹಣ್ಣುಗಳು. ಅದರಲ್ಲಿ Nellikai, ಹಾಗೆಯೇ ಕಿತ್ತಳೆ, ಬೇರೆ ಯಾವುದುಂಟು,
ಮುಸುಂಬಿ ಸಹ ಹೌದಲ್ವಾ?
ಮುಸುಂಬಿ, ಹೀಗೆ ಹೀಗೆ ಹುಳಿಯ ಅಂಶವನ್ನು ಹೊಂದಿರುವಂಥ ಹಣ್ಣು ಹಂಪಲುಗಳು ಸಿಗುತ್ತೆ. ಆದಷ್ಟು ಈ ಚಳಿಗಾಲದಲ್ಲಿ ವಿಟಮಿನ್ ಸಿ ಅಂಶ ಇರುವಂತಹ ಹಣ್ಣುಗಳನ್ನೇ ಹೆಚ್ಚಾಗಿ ತಿನ್ನಿ. ಹಾಗೆಯೇ ಮಕ್ಕಳಿಗೆ ದಯವಿಟ್ಟು ಈ ನೆಲ್ಲಿಕಾಯನ್ನು ಆದಷ್ಟು ಕೊಡಿ, ಜ್ಯೂಸ್ ಮಾಡಿ ಆಗಲಿ ಅಥವಾ ಬೇರೆ ಬೇರೆ ರೆಸಿಪಿಗಳನ್ನ ಮಾಡಿ. ಆದರೆ ಇವತ್ತು ನಾವು ನಿಮ್ಗೆ ತೋರಿಸ್ತಿರುವಂತಹದ್ದು ಸಿಂಪಲಾಗಿ ಕ್ವಿಕ್ಕಾಗಿ ಮಾಡುವಂತಹ ನೆಲ್ಲಿಕಾಯಿಯ ಜ್ಯೂಸ್. ಮಾಡೋದು ಹೇಗೆ ಅಂತ ತೋರಿಸ್ತೀವಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಹೊಸಬರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡು ನಮ್ಮ ಇದೇ ರೀತಿಯ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಪಡೆಯುವುದು. ವಿಡಿಯೋ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡ್ಬೋದು. ಹಾಂ, ಏನು ಸೈಲೆಂಟ್ ಆಗಿದ್ದಿ?
ಹ್ಞೂ.
ತುಂಬ ದಿನ ಆಯ್ತಲ್ಲ ರೆಸಿಪಿಗಳನ್ನ ಮಾಡಿದೆ.
ಎಷ್ಟು ದಿನ ಆಯಿತು ಅಡಿಗೆ ಎಂತ ರೆಸಿಪಿ ಮಾಡ್ತಾ ಇರಲಿಲ್ಲ.
ಹಾಂ, ನಾವು ಹಾಗೆ ನೆಕ್ಸ್ಟ್ ವೀಕಿಂದ ಇನ್ನೊಂದು ಪ್ಲ್ಯಾನ್ ಇದೆ, ಅದನ್ನು ನಾನು ಕಂಟಿನ್ಯೂ ಮಾಡ್ತೀನಿ, ಅದಾದಮೇಲೆ ಹೇಳ್ತೀನಿ.
ಯಾವುದು?
ಇನ್ನು ಡೈಲಿ ರೆಸಿಪಿ ಮಾಡಬೇಕು ಅಂತೇಳಿ ಪ್ಲ್ಯಾನ್ ಮಾಡಿದ್ದೀವಿ, ಆಗುತ್ತಲ್ಲ?
ಸಿಂಪಲ್ ಈಸಿ ಆಗಿರುವಂತಹದ್ದು.
ಕ್ವಿಕ್ಕಾಗಿ ಮಾಡುವಂಥದ್ದು. ಯಾಕಂತಂದರೆ ನಾವು ರೆಸಿಪಿಗಳನ್ನ ಮಾಡೋದೇ ಕತ್ಲಿಗೆ.
ಹೌದು, ನಮಗೆ ಟೈಮ್ ಸಿಗುವುದೇ ಸಂಜೆ.
ಸಂಜೆ ಸಂಜೆ 7
ಬೆಳಿಗ್ಗೆ ಬೇಗ ಹೊರಡು ಹೋಗ್ತೀನಿ, ಮತ್ತು ಸಂಜೆ ಬರುವುದು. ಆವಾಗ ಸಂಜೆ ಸಹ ಲೇಟ್ ಆಗ್ತದೆ.
ಸಂಜೆ 7 ಡ್ಯೂಟಿ ಮುಗಿಸಿ ಬಂದು ಮನೆ ಬರುವಾಗಲೇ 7 ಗಂಟೆ ಆಗುತ್ತೆ. 7 ಗಂಟೆ ನಂತರ ಸ್ವಲ್ಪ ಫ್ರೆಶ್ ಅಪ್ ಆಗ್ತಾಳೆ. ಆನಂತರ ನಾವು ಇದೇ ರೀತಿ ಸಣ್ಣ ಪುಟ್ಟ ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿಗಳನ್ನ ನಿಮ್ಮ ಮುಂದೆ ತರ್ತಾನೆ ಇರ್ತೀವಿ. ಓಕೆ, ಹೆಚ್ಚು ಮಾತಾಡೋದು ಬೇಡ, ನಮ್ಮ ಇವತ್ತಿನ ರೆಸಿಪಿನ ಶುರು ಮಾಡೋಣ. Nellikai juice ಮಾಡಲಿಕ್ಕೆ ನಾವೊಂದು ಬೌಲಲ್ಲಿ ನೆಲ್ಲಿಕಾಯನ್ನು ಕಟ್ ಮಾಡಿ ತಗೊಂಡಿದ್ದೇವೆ. ಸುಮಾರು ದೊಡ್ಡ ದೊಡ್ಡದು 4 Nellikai ಇತ್ತು, ಅದನ್ನೀಗ ಒಂದು ಮಿಕ್ಸಿ ಜಾರಿಗೆ ಹಾಕೊಳ್ತಿದ್ದೇವೆ.
ಹಾಗೆಯೇ ಒಂದು ಸ್ವಲ್ಪ ಪುದೀನ. ನಿಮಗೆ ಪುದೀನ ಸ್ವಲ್ಪ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋಬೋದು, ಆದರೆ ಇದಕ್ಕೆ ಇಷ್ಟು ಸಾಕು. ಒಂದು ಸಣ್ಣ ತುಂಡು ಶುಂಠಿ, ಒಂದಿಷ್ಟು ಕಲ್ಲುಪ್ಪನ್ನು ತಗೊಂಡಿದ್ದೇವೆ. ನೀವು ಜ್ಯೂಸ್ ಮಾಡುವಾಗಲಿ ಅಥವಾ ಯಾವುದೇ ರೆಸಿಪಿಗಾಗಲಿ ಆದಷ್ಟು ಕಲ್ಲುಪ್ಪನ್ನು ಯೂಸ್ ಮಾಡಿ, ಯಾವುದೇ ಕಾರಣಕ್ಕೂ ಈ ಹುಡಿ ಉಪ್ಪನ್ನು ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಇದಕ್ಕೆ ನಾವೀಗ ಹನಿಯನ್ನು ಹಾಕೊಳ್ತಿದ್ದೇವೆ, ಜೇನುತುಪ್ಪ.
ಇದಕ್ಕೆ ಹನಿನೂ ಹಾಕ್ಬೋದು, ಇಲ್ಲದಿದ್ದರೆ ಬೆಲ್ಲ ಉಂಟಲ್ಲ ಅದು ಸಹ ಯೂಸ್ ಮಾಡ್ಬೋದು. ಹುಡಿ ಬೆಲ್ಲ ಸಿಗ್ತದಲ್ಲ ಅದು ಸಹ ಆಗ್ತದೆ.
ಒಂದು ವೇಳೆ ಹುಡಿ ಬೆಲ್ಲ ಅಂದರೆ ಇಡೀ ಬೆಲ್ಲವನ್ನು ಹುಡಿ ಮಾಡಿ ಹಾಕಿ, ಇಲ್ಲಾಂತಂದರೆ ಮಿಕ್ಸಿ ಬ್ಲೇಡಿ ಸ್ವಲ್ಪ ಇದಾಗುತ್ತೆ ಅಂತೇಳಿ ಅಷ್ಟೇ.
ಹಾಂ, ಹನಿ ಈಗಲೇ ಹಾಕ್ಬೇಕು ಅಂತಲೇ ಏನಿಲ್ಲ, ಕಡ್ದಾದ್ಮೇಲೂ ಹಾಕ್ಬೋದು.
ನಾವು ಈಗ ಯಾಕೆ ಹಾಕ್ತಿದ್ದೀವಿ ಅಂತಂದರೆ ಕ್ಲೀನಾಗಿ ಮಿಕ್ಸ್ ಆಗಲಿ ಅಂತ ಹೇಳಿ.
ಮತ್ತೆ ಸಹ ಮಿಕ್ಸ್ ಮಾಡ್ಬೋದು, ಹಾಗೇನಿಲ್ಲ.
ಮಿಕ್ಸ್ ಆಗತ್ತೆ.
ಅದೇ ಕಡಿಯುವಾಗ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗ್ತದೆ ಅಂತ.
ಇದಕ್ಕೆ ನಾವು ಸ್ವಲ್ಪ ನೀರನ್ನು ಹಾಕೊಳ್ತಿದ್ದೇವೆ. ನಮಗೆ ರುಬ್ಕೊಳ್ಳಿಕ್ಕೆ ಎಷ್ಟು ಬೇಕು ಅಷ್ಟು ನೀರು. ಆ ನಂತರ ನೋಡುವ ನಮಗೆ ಎಷ್ಟು ನೀರು ಬೇಕು, ಆಮೇಲೆ ಹಾಕಿ ನಾವು ಅದನ್ನ ಕುಡಿಯುವಾಗ ನೋಡ್ಬೋದು. ಈಗ ನಾವು ರುಬ್ಕೊಂಡಾಗಿದೆ ನೋಡಿ. ರುಬ್ಬಿದ ನಂತರ ಈ ರೀತಿಯಾಗಿ ಇದೆ, ಅಂದರೆ ಇಷ್ಟು ದಪ್ಪ ಇದೆ. ಇದಕ್ಕೆ ನಾವೀಗ ಸ್ವಲ್ಪ ನೀರನ್ನು ಹಾಕೊಳ್ತೇವೆ.
ಮತ್ತೆ ಸೋಸ್ತೀವಲ್ವಾ, ಆವಾಗ ನೋಡ್ಕೊಂಡು ನೀರು ಹಾಕೋಣ. ನಾವು ತೆಂಗಿನಕಾಯಿ ಅಂತ ಹಾಲು ತೆಗಿತೀವಲ್ಲ ಹಾಗೇನೆ ಹಾಗೆ.
ಓಕೆ, ಹಾಲು ತೆಗಿತೀವಲ್ಲ ಅಷ್ಟು ಹಾಗೆ, ಹೌದು ಕರೆಕ್ಟ್. ಈಗ ಇದನ್ನು ನಾವು ಸೋಸ್ಕೊಳ್ತಿದ್ದೇವೆ. ಈ ನೆಲ್ಲಿಕಾಯಿಯ ಹೆಸರು ಹೇಳುವಾಗಲೇ ಅಥವಾ ನಾವು ರುಬ್ಕೊಂಡಾಗ ಒಂದು ಸ್ಮೆಲ್ ಬರುತ್ತಲ್ವ, ಆವಾಗಲೇ ಬಾಯಲ್ಲಿ ನೀರು ಬರುತ್ತೆ. ನಿಂಗೆ ಬರ್ತಂಟ?
ಹ್ಞೂ,
ಆವಾಗಲೇ ಒಂಥರ ಬಾಯಲ್ಲಿ ನೀರು ಬರುತ್ತೆ. ಮತ್ತು ಸ್ಮೆಲ್ ಸ್ವಲ್ಪ ನನಗೆ ಈ ಕಬ್ಬಿನ ಹಾಲಿನ ಸ್ಮೆಲ್ ಬರ್ತಾ ಉಂಟು.
ಅದು ಯಾಕೆ ಹೇಳಿ, ಪುದೀನ ಹಾಕಿದ್ವಲ್ಲ, ಶುಂಠಿ.
ಹಾಂ, ಪುದೀನ ಮತ್ತು ಶುಂಠಿ.
ಎಸ್ ಕರೆಕ್ಟ್.
ಹಾಂ, ಈ ಸ್ಪೂನ್ ಬೇಕಾ?
ಒಂದು ಸ್ಪೂನ್ ಕೊಡಿ.
ಓಕೆ, ಇದು ನೋಡಿ ದೇಸಿ ಜುಗಾರ್ಡು.
ಜುಗ್ಗಾಡಲ್ಲ, ದೊಡ್ಡ ಸೋಸೋದುಂಟು, ಅದನ್ನು ಕೊಡುವ ಬದಲು ಈ ಸಣ್ಣದನ್ನು ಇಟ್ಕೊಂಡು ಕೊಟ್ಟಿದ್ದಾರೆ.
ಸಾಕು, ನಮ್ದು ಬರೋದೇ ಅದರಲ್ಲಿ ಒಂದು ಗ್ಲಾಸ್ನಷ್ಟು, ಅದಕ್ಕೆ ಸಾಕು ಅಂತ ನಾನು ಕೊಟ್ಟಿದ್ದು. ಈ ರೀತಿಯಾಗಿ ಸ್ವಲ್ಪ ಒತ್ತಿ ತೆಗೆದಾಗ ಜ್ಯೂಸ್ ಎಲ್ಲ ಬರುತ್ತೆ.
ಅಲ್ಲ, ಇದಕ್ಕೆ ನೀರು ಹಾಕಿ ಇನ್ನೂ ಸಹ ತೆಗಿಬೋದು, ಯಾಕಂದ್ರೆ ಎಂತ
ಇನ್ನೊಂದಿದೆ ನಿಂಗೆ ಗೊತ್ತಾ? ಆ್ಯಕ್ಚುಲಿ ಇದುಂಟಲ್ಲ ವೇಸ್ಟ್, ಬಿಸಾಡಬೇಕಾಗಿಲ್ಲ.
ಬಿಸಾಡ್ಬೇಕು ಅಂತಿಲ್ಲ.
ಇದಕ್ಕೇನು ಮಾಡ್ಬೇಕು ಹೇಳು?
ಎಂತದು?
ಸ್ವಲ್ಪ ಬೆಲ್ಲವನ್ನು ಹಾಕಿ ಇನ್ನೊಮ್ಮೆ ಕುದಿಸಿ ಗಟ್ಟಿ ಮಾಡಿದ್ರೆ ಉಂಡೆ ಮಾಡ್ಬೋದು.
ಹಾಂ, ಇಲ್ಲ ಹಾಗೂ ಮಾಡ್ಬೋದು.
ಆ ಉಂಡೆಯನ್ನು ತಿನ್ಬೋದು.
ಇಲ್ಲದಿದ್ದರೆ ಇನ್ನೊಂದು ಹೇಳ್ತೀನಿ, ಇದನ್ನು ಪುನಃ ನೀರು ಹಾಕಿ, ಇದಕ್ಕೆ ಸ್ವಲ್ಪ ನೀರು ಹಾಕಿ ಡೀಪ್ ಫ್ರಿಜ್ಜಲ್ಲಿ ಇಟ್ಟು ಡೈಲಿ ಬೆಳಿಗ್ಗೆ ಇದನ್ನು ಒಂದು ಪೀಸ್ ಇದಕ್ಕೆ ನೀರಿಗೆ ಹಾಕಿ ಕುಡಿದ್ರೆ ತುಂಬ ಒಳ್ಳೆಯದು.
ಹ್ಞೂ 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 ಅದು ಆಗತ್ತೆ.
ಏನಿದ್ರಲ್ಲಿ ಇದು ಈಗ ನಾನು ಅದನ್ನೇ ಮಾಡುದು, ಹಾಳು ಮಾಡುದಿಲ್ಲ.
ಓಕೆ ಓಕೆ. ನೀವು ಸ್ಲಿಮ್ ಆಗ್ಬೇಕಂತನಾ?
ಸ್ಲಿಮ್ ಇದ್ದೀನಪ್ಪ, ಹಾಗೆಲ್ಲ ಕುಡಿದ್ರೆ ಒಳ್ಳೇದು, ಸ್ಲಿಮ್ಮಿಗೆ ಮಾತ್ರ ಅಲ್ಲ.
ಮತ್ತೆ ಯಾಕೆ ಕುಡಿಬೇಕು ಅಂತಂದರೆ ಇವಾಗ ಚಳಿಗಾಲ, ಚಳಿಗಾಲದಲ್ಲಿ ಆದಷ್ಟು ವಿಟಮಿನ್ ಸಿ ಇರುವಂತಹ ಅಂಶ ಇರುವಂತಹ ಫ್ರೂಟ್ಸ್ ಆಗಲಿ ಅಥವಾ ಈ ತರಕಾರಿಗಳನ್ನ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಭಾರಿ ಒಳ್ಳೆಯದು.
ಅದು ಪ್ರಕೃತಿಯೇ ಮಾಡಿಕೊಡುತ್ತೆ.
ಹೌದು,
ಯಾಕಂದ್ರೆ ಈ ಟೈಮಲ್ಲೇ ನಮಗೆ ಆರೆಂಜ್ ಎಲ್ಲ ಸಿಗುದು ಜಾಸ್ತಿ.
ಹಾಂ, ಆರೆಂಜ್ ಜಾಸ್ತಿ ಸಿಗುತ್ತೆ, Nellikai ಜಾಸ್ತಿ ಸಿಗುತ್ತೆ. ನಿಮಗೆ ಸಾಧ್ಯವಾದರೆ ಸಿಕ್ಕಿದರೆ ಬೆಟ್ಟದ ನೆಲೆ ಸಿಕ್ಕಿದರೆ ಇನ್ನೂ ಒಳ್ಳೆಯದು.
ಬೆಟ್ಟದಲ್ಲಿ ಎಲ್ಲಿ ಸಿಗುದಿಲ್ಲ.
ಸಿಗೋದಿಲ್ಲ, ಸಿಕ್ಕಿದ್ರೆ
ಅಲ್ಲ ಸಿಗುತ್ತಂತೆ ಕೆಲವು ಕಡೆ.
ಸಿಗುತ್ತೆ, ಬಟ್ ರೇಟು ಹಾಗೆ ಇರುತ್ತೆ.
ಹೌದಾ?
ಕಾಸ್ಟ್ಲಿ ಸ್ವಲ್ಪ ಅದು. ಇದಕ್ಕೆ ನಾವು ಎಷ್ಟು ಕೊಟ್ಟಿವಿ ಮೊನ್ನೆ?
ಯಾರಿಗೆ ಗೊತ್ತು?
ಕಾಲು ಕೆ ಜಿ 30 40 ಏನೋ ಕೊಟ್ವಿ.
ಕಾಲು ಕೆಜಿ
ಕಾಲು ಕೆ ಜಿ ಇತ್ತು, ಕಾಲು ಕೆ ಜಿ 30 40 ನನಗೆ ಸಹ ನೆನಪಿಲ್ಲ. ಯಾಕಂದ್ರೆ ನಾವು ಸುಮಾರಷ್ಟು ಐಟಮ್ ತಗೊಂಡ್ವಿ, ಅದ್ರ ಜೊತೆ ಇದು ಸಹ ತಗೊಂಡಿದ್ದು. ಎಷ್ಟು ಕೊಟ್ಟು ಅಂತ ಕರೆಕ್ಟ್ ನೆನಪಿಲ್ಲ. ಮಾರ್ಕೆಟ್ ರೇಟ್ ಹೀಗಿದೆ ಅಂದಾಜು.
ಅಂದಾಜು ಬೆಲೆ.
ಆವಾಗಲೇ ಅವಳು ಹೇಳಿದ್ಲಲ್ಲ, ಅದರ ವೇಸ್ಟನ್ನು ನಾನು ಫ್ರಿಜ್ಜಲ್ಲಿ ಇಡ್ತೀನಿ ಅಂತ ಹೇಳಿ. ಇಡಬಹುದು, ಇಡಬಾರ್ದು ಅಂತಲ್ಲ. ಆದರೆ ಅದರ ವೇಸ್ಟಿಂದ ನಾನು ಆವಾಗಲೇ ಹೇಳಿದ್ನಲ್ಲ, ಬೆಲ್ಲವನ್ನು ಹಾಕಿ ಮಕ್ಕಳಿಗೆ ಉಂಡೆ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ನಮಗೂ ಸಹ ಹಾಗೆ ಬಾಯಿಗೆ ತುಂಬ ರುಚಿ ಬರುತ್ತೆ, ತುಂಬ ಒಳ್ಳೆಯದು. ಹ್ಞೂ ಹ್ಞೂ ಹ್ಞೂ
ಅದು ಒಂದು ಒಳ್ಳೇದೇ. ನಾನು ಅದನ್ನೇ ಮಾಡ್ತೀನಿ ಹಾಗಾದ್ರೆ. ಬೆಲ್ಲ ಹಾಕಿ ಮಾಡ್ತೀನಿ ಈಗ ಅದನ್ನೇ.
ಇನ್ನೊಂದು ರೆಸಿಪಿಯಾ?
ಯಾರು ಅದು ಏನಿಲ್ಲ, ಈಸಿ ಉಂಟು, ಏನಿಲ್ಲ. ಅದು ಇದರ ಒಟ್ಟಿಗೆ ತೋರಿಸಿ.
ನಮಗೆ ಒಂದೇ ರೆಸಿಪಿಯಲ್ಲಿ ಎರಡು ರೆಸಿಪಿ ಮಾಡುವ ಅಂತ ಹೇಳಿ ಹಾಗೆ ಉಂಟು ಪ್ಲ್ಯಾನ್? ಹಾಗೇನಿಲ್ಲ.
ಹಾಗೇನಿಲ್ಲಪ್ಪ, ಅದು ತೋರಿಸಿದ್ರೆ ಆಯ್ತು.
ಓಕೆ, ಈಗ ಒಂದು ಸ್ಪೂನ್ ಹನಿ ತಗೊಂಡಿದ್ದಾಳೆ. ಯಾಕೆ ಅಂದರೆ ಜಸ್ಟ್ ಡೆಕೋರೇಷನ್ ಮಾಡಲಿಕ್ಕೆ. ಡೆಕೋರೇಷನ್ ಆದಾಗೂ ಆಯಿತು, ಮತ್ತು ನಾವು ಹಾಕಿರುವಂಥ ಹನಿ ಸ್ವೀಟ್ ಕಮ್ಮಿ ಇದೆ, ನಮಗದು ಅಂದಾಜಾಗತ್ತೆ, ಹಾಗಾಗಿ ಸ್ವಲ್ಪ ಸ್ವೀಟ್ ಬರಲಿ ಅಂತ ಹೇಳಿ.
ನಾನು ಸ್ವಲ್ಪ ಕಲ್ತಿದ್ದೇನೆ.
ಇದು ಪ್ಯೂರ್ ಅಂದರೆ ಪ್ಯೂರ್ ಹನಿ, ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ನೋಡಿ.
ಹೌದು.
ಇದು ಕಾಡಲ್ಲಿ ಕಲೆಕ್ಟ್ ಮಾಡಿರುವಂಥ ಹನಿಯನ್ನು ನಾವು ತಗೊಂಬಂದಿದ್ದು.
ಅದು ಯಾವ್ದು ಗೊತ್ತುಂಟಾ? ಅದು ಸಣ್ಣ ಜೇನು ಅಂತ ಎಂತ ಹೇಳಿದವರು ನಮಗೆ ಕೊಡುವವರು ಅಲ್ಲ, ಸಣ್ಣ ಜೇನಿ ಅಂತದೇ ಹೇಳಿದ್ರು, ಅದರದ್ದು ಇದು ಹನಿ ಅಂತ.
ಮಿಶ್ರಿ ಜೇನು, ಅದೇ ಮಿಶ್ರಿ ಜೇನು ಅಂತ ಹೇಳ್ತಾರೆ, ಸಣ್ಣ ಜೇನು ಅದೇ. ಆ್ಯಕ್ಚುಲಿ ನಾನು ತಗೊಂಬಂದಿದ್ದೆ, ಹೆಬ್ರಿಗೆ ಒಂದು ಇಂಟರ್ವ್ಯೂ ಮಾಡ್ಲಿಕ್ಕೆ ಹೋದಾಗ ಅವ್ರು ಕೊಟ್ಟಿದ್ರು, ಅದನ್ನೆಲ್ಲ ಭಟ್ರೆ ದಾನ ಮಾಡಿದಾಳೆ ಅವಳು.
ಏ ಸತ್ಯವಾಗ್ಲು ಅವ್ರು ಭಟ್ರು ಅಷ್ಟು ಅವ್ರು ವಿಡಿಯೋ ನೋಡಿದ್ರೆ ಹೇಳ್ಬೋದು ಇವಳು ಎಂತ ಇದನ್ನೆಲ್ಲ ಹೇಳಿದಾನೆ ಅಂತ. ಅವ್ರು ಅಷ್ಟು ಕೊಂಡೋಗ್ತಾರೆ ಅಂತ ನಂಗೆ ಸತ್ಯ ಗೊತ್ತಿರ್ಲಿಲ್ಲ. ಅವ್ರು ಕೇಳಿದ್ದು ಸ್ವಲ್ಪ, ನಾನು ಅವ್ರು ಸ್ವಲ್ಪ ತೆಕೊಳ್ತಾರಲ್ಲ ಅಂತ ನಾನು ಸುಮ್ಮನೆ ಆದದ್ದು.
ಪೂಜೆ ವಿಷಯ ಏನಂತಂದ್ರೆ, ಪೂಜೆ ಮಾಡುವಾಗ ಭಟ್ರು ಕೇಳಿದ್ರು ಹನಿ ಕೊಡಿ ಅಂತ ಹೇಳಿ.
ದೊಡ್ಡ ಬಾಟ್ಲನ್ನೇ ಕೊಟ್ಟೆ.
ಈ ಮಂಗ ತಗೊಂಡೋಗಿ ಕೊಟ್ಟಿದ್ದ ಹನಿ ಯಾವುದು? ನಾನು ತಂದಿಟ್ಟಿದ್ದನ್ನ.
ಅದು ಎಂತ ಗೊತ್ತಾ, ನಮ್ಮ ಗೃಹ ಪ್ರವೇಶ ದಿನ ಅದು ಆ ವಿಡಿಯೋನ ಇನ್ನೂ ಹಾಕಿಲ್ಲ ನಮ್ಮ ಜನ. ಯಾವಾಗ ಹಾಕ್ತಾರ? ಈ ಮನೆ ಒಕ್ಲಾಗಿ ಎಷ್ಟು ತಿಂಗಳಾಯ್ತು?
6 ತಿಂಗಳಾಯ್ತಾ?
6 ತಿಂಗಳಲ್ಲಿ ವಿಡಿಯೋನೇ ಅಪ್ಲೋಡ್ ಮಾಡಿಲ್ಲ.
ಎಲ್ಲ ವಿಡಿಯೋ ಮಾಡಿಟ್ಟಿದ್ದು ಮಾತ್ರ.
ಬನ್ನಿ ಬನ್ನಿ
ನೋಡಿ, ಈಗ ಗ್ಲಾಸಿಗೆ ಹಾಕ್ತಿದ್ದಾಳೆ. ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಹೇಳಿದೆ ನಿಮ್ಗೆ ಆವಾಗಲೇ, ಕಬ್ಬಿನ ಹಾಲಿನ ಕಲರೇ ಇದೆ. ಹಾಕುವಾಗಲೇ ಬಾಯಲ್ಲಿ ನೀರು ಬರ್ತಾ ಉಂಟು. ಈಗ ಅದನ್ನು ಕುಡಿದು ರುಚಿ ನೋಡಬೇಕು. ಇವತ್ತು ನಾವು ರುಚಿ ಯಾರ ಹತ್ರ ನೋಡಿಸೋದು ಕರಿತೀವಿ
ಅಮ್ಮ, ಬನ್ನಿ.
ನೋಡಿ. ನಮ್ಮ ಮಗಳು ಬಂದ್ಲು, ರುಚಿ ನೋಡುವಂಥವ್ರು ಇವ್ರೀಗ. ಅಮ್ಮ ಎಂಥದ್ದು?
ಅವಳು ಕುಡಿಯುವುದೇ.
ಹೋಯ್ತಾ ಬನ್ನೆ ಬಂತು ಬಂತಲೇ ಓ ಬನ್ನೆ. ಓ ಎಂತ ಯಾವ್ದ್ರದ್ದು
ಎಂತದು ಎಂತದು ಜ್ಯೂಸ್? ಯಾವುದು ಜ್ಯೂಸು?
ಯಾವ್ದ್ರದ್ದು
Nellikai, Nellikai.
ಯಾವ್ದು ಚೆಲ್ಬೇಡ.
ಆ ಕುಡಿಯುವಾಗ ಅವಳ ಬಾಯಿ ನೋಡಬೇಕು, ಮುಖ ನೋಡಬೇಕು, ಆಗ ಬಿಡ್ತಾ ಇಲ್ಲ.
ಓಕೆನಾ? ಸೂಪರ್ ಉಂಟು.
ಇಲ್ಲ, ಅವಳು Nellikai ತಂದಿಟ್ರೆ ಮನೇಲಿ ತಿಂತಾ ಇರ್ತಾಳೆ. ಇದು ಆ್ಯಕ್ಚುಲಿ ಮನೆ ತಂದಿದ್ದನ್ನ ತಿಂದು ತಿಂದು ನಾಲ್ಕೇನೋ ಉಳಿದಿತ್ತು, ಅದರಲ್ಲಿ ಮಾಡಿರೋಂಥ ಜ್ಯೂಸ್ ನಾವು.
ಎಡೆಂಡೆ ಸೂಪರ್ ಉಂಟಂತೆ.
ಅಮ್ಮ ಹೇಗುಂಟು? ಎಡ್ಡೆ ಉಂಟು.
ಎಡೆಂಡು
ಸೂಪರ್ ಮಾಡೋದು ಹೇಗೆ? ಈಗ ನೋಡಿ ನಮ್ಮ ಸದ್ಯನ ಕುಡಿತಿದ್ದಾನೆ
ಎಂತ ಒಳ್ಳೇದಿಲ್ವಾ? ಕೈ ಉಂಟಾ?
ಹುಲಿ.
ಚೆನ್ನಾಗುದಿಲ್ವಾ
ಆ್ಯಕ್ಚುಲಿ ಇವನೀಗ ಪೇಷಂಟ್ ಆಗಿದ್ದಾನೆ.
ಅದು?
ಅಬ್ಬಾ ಅಬ್ಬಾ, ಮೊನ್ನೆ ಅಷ್ಟೇ ಶಾಲೆಯಲ್ಲಿ ಕುಸ್ತಿ ಮಾಡಿ ಬಿದ್ದು, ಕುಸ್ತಿ ಮಾಡೋದಲ್ಲ, ಇನ್ನೊಬ್ಬ ಹುಡುಗ ಏನೋ ಕಾಲು ಎಳೆದಿದ್ದಂತೆ, ಸುಮಾರು ಪೆಟ್ಟು ಮಾಡ್ಕೊಂಡು ಬಂದಿದ್ದಾನೆ.
ಮೆಲ್ಲ ಮೆಲ್ಲ. ಎಂತ ಒಳ್ಳೇದಿಲ್ವಾ? ಮುಖ ನೋಡಿದ್ರೆ ಒಳ್ಳೇದಿಲ್ಲ ಅಂತ ಹಾಗೆ ಕಾಣ್ತಾ ಉಂಟು.
ಎಲ್ಲ ಉಂಟು, ಹುಳಿ ಆಗ್ತಾ ಉಂಟು.
ಹಾ ಅಷ್ಟೇ.
ನೋಡಿ, ನಾನು ಹೇಳಿದೆ ಬೆಲ್ಲ ಹಾಕಿ ಮಾಡಿದ್ರೆ ಆಗತ್ತೆ ಅಂತ ಹೇಳಿ, ಅವಳು ಮಾಡೇ ಬಿಟ್ಲು.
ನೋಡ್ಲಿಕ್ಕೆ ತುಂಬಾ ಖುಷಿ ಆಗ್ತದೆ ಅಲ್ಲ?
ಅಲ್ಲ, ಕಲರ್ ಚೆನ್ನಾಗಿದೆ.
ಅದು ಬೆಲ್ಲ ಹಾಕಿದೆಲ್ಲ ಹಾಗೆ.
ಬೆಲ್ಲ ಹಾಕಿದ್ದು. ಹಾಗೆಯೇ ಇದು ಕೂಡ ನಮ್ಮ ಹೆಲ್ತಿಗೆ ಭಾರಿ ಒಳ್ಳೆಯದು. ಈ ರೀತಿಯಾಗಿ ನೀವು ಮಾಡಿ ಮಕ್ಕಳಿಗೆ ಕೊಡಿ ಖಂಡಿತವಾಗ್ಲೂ.
ಹಾಳು ಮಾಡಬೇಡಿ, ಜ್ಯೂಸ್ ಮಾಡಿ ಆದ್ಮೇಲೆ ಅದನ್ನು.
ಹೌದೌದು, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೆ ಅಂತಲ್ಲ, ನಮ್ಗೆ ಕೂಡ ಭಾಳ ಇಷ್ಟ ಆಗುತ್ತೆ. ನಾವು ಹೆಚ್ಚಾಗಿ ಈ ಚಳಿಗಾಲದಲ್ಲಿ ಆದಷ್ಟು ನೆಲ್ಲಿಕಾಯನ್ನು ಉಪಯೋಗ ಮಾಡೇ ಮಾಡ್ತೀವಿ, ಪ್ರತಿ ವರ್ಷ ಕೂಡ ಮಾಡ್ತೀವಿ. Nellikai ಆಗಲಿ ಅಥವಾ ಕಿತ್ತಳೆ ಹಣ್ಣಾಗಲಿ ಹೆಚ್ಚಾಗಿ ತಿಂತೀವಿ. ಯಾಕಂತಂದರೆ ನಾನು ನಿಮ್ಗೆ ಆವಾಗಲೇ ಹೇಳಿದೆ, ನಮ್ಮ ಚರ್ಮಕ್ಕೆ ಬಹಳ ಮುಖ್ಯವಾಗುತ್ತೆ. ಈಗ ಚಳಿ ಅಂತಂದರೆ ನಮ್ಮ ಚರ್ಮ ಡ್ರೈ ಆಗುತ್ತೆ, ಹಾಗೆಯೇ ನಮ್ಮ ಬ್ಲಡ್ ಕೂಡ ಕಡಿಮೆ ಆಗುತ್ತೆ. ಕೆಲವರು ಹೇಳ್ತಿರ್ಬೋದು ಎಂಥ ಚಳಿ ಮಾರ್ರೆ, ನಮ್ಮ ರಕ್ತವನ್ನು ಹೀರ್ತಾ ಇದೆ ಅಂತೇಳಿ. ನಿಜವಾಗ್ಲೂ ಚಳಿ ನಮ್ಮ ರಕ್ತವನ್ನು ಸ್ವಲ್ಪ ಹೀರುತ್ತೆ. ಹಾಗಾಗಿ ವಿಟಮಿನ್ ಸಿ ಅಂಶ ಇರುವಂತಹ ಈ Nellikai ಆಗಲಿ ಕಿತ್ತಳೆ ಹಣ್ಣಾಗಲಿ ತಿನ್ನೋದ್ರಿಂದ ನಮ್ಮ ದೇಹವನ್ನು ಚಳಿಯಿಂದ ನಾವು ರಕ್ಷಣೆ ಮಾಡ್ಬೋದು ಅಂತ ಹೇಳಿ. ಓಕೆ ಸ್ನೇಹಿತರೆ, ಇದಿಷ್ಟು ಇವತ್ತಿನ ಸಿಂಪಲ್ ಆದಂತಹ Nellikai recipe ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಿದ್ರೆ ನಾವಿನ್ನು ಮುಂದಿನ ವಿಡಿಯೋ ಸಿಗ್ತೀವಿ.
ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ನಮಸ್ಕಾರ.